ಕರೆಕ್ಟ್.
ಮಣ್ಣು ಅಂದರೆ ಶಕ್ತಿ. ಬಹುಶಃ ತನ್ನ ಮೇಲಿರುವಂಥ ಇಡೀ ಜೀವ ಜಗತ್ತಿಗೆ ಆಹಾರವನ್ನು ಕೊಡುವಂಥ ಒಂದು ಮೂಲ.
ಸೂಪರ್.
ನೀವು ಇಲ್ಲಿ ಕೂತಿರೋರ್ನೇ ಮಣ್ಣು ಅಂದರೆ ಏನು, ನಿಮ್ಮ ಮನಸ್ಸಿಗೆ ಏನು ಬರುತ್ತೆ ಅಂದರೆ, ಒಬ್ಬೊಬ್ಬರು ತಾಯಿ ಅಂತಾರೆ, ಭೂಮಿ ಅಂತಾರೆ, ಅನ್ನ ಅಂತಾರೆ, ಬದುಕು ಅಂತಾರೆ, ಎಲ್ಲ ಸತ್ಯ. ಆದರೆ ಮಣ್ಣಿನ ರೂಪಗಳಿದೆಯಲ್ಲ, ಮುಖಗಳು, ಅದು ಬಹಳ ಕುತೂಹಲಕಾರಿ ಅಂತ. ಮಣ್ಣು ಬೀಳೋ ಮಳೆನ ಹೀರ್ಕೊಳ್ಳುತ್ತೆ, ಹಾಕಿರುವಂಥ ಕಸ ಕಡ್ಡಿನ ಗೊಬ್ಬರ ಮಾಡುತ್ತೆ. ಇಡೀ ಜೀವ ಜಗತ್ತಿನಲ್ಲಿ ಮೂರು ಭಾಗ ನೀರು, ಒಂದು ಭಾಗ ನೆಲ ಅಂದರೆ ಆ ನೆಲದ ಮೇಲಿರೋ ಸಕಲ ಜೀವರಾಶಿಗೆ ಆಶ್ರಯ ಕೊಟ್ಟಿದೆ, ಹೌದಲ್ಲ? ವಾತಾವರಣದ ಏರುಪೇರನ್ನ ಕಂಟ್ರೋಲ್ ಮಾಡುತ್ತೆ ಅಂತ. ಸೊ ಹಾಗಾಗಿ ಮಣ್ಣು ಅನ್ನುವಂಥದ್ದನ್ನು ಒಂದು ಶಕ್ತಿಯಾಗಿ ನೋಡಬೇಕು ಅಂತ. ಶಕ್ತಿ ಹೇಗೆ ಬರುತ್ತೆ, ಅದು ಒಂದು ಅವಕಾಶ ಕೊಡಬೇಕು, ಒಂದು Poster ಇದು ಮಾಡೋಕ್ಕೆ ಅಂತ.
Please please please.
ಸರ್ ಸ್ವಲ್ಪ ಇದೆ ನೋಡಿ, ಈ ಚಿತ್ರದಲ್ಲಿ, ಆ ಚಿತ್ರದಲ್ಲಿ ಅಕ್ಷರ ಓದೋದಕ್ಕೆ ಕಾಣಿಸೋದಿಲ್ಲ. ಮನುಷ್ಯನ ಜೀವನ ಒಂದು ಚಿತ್ರ ಇದೆ, ಶರೀರ. ಇವತ್ತು ನಾವೆಲ್ಲ ಆರೋಗ್ಯವಾಗಿರಬೇಕು ಅಂತಂದರೆ ನಮ್ಮ ದೇಹದ ಪ್ರತಿಯೊಂದು ಭಾಗನೂ ಚೆನ್ನಾಗಿ ಕೆಲಸ ಮಾಡಬೇಕು. ಹಾಗೆ ಕೆಲಸ ಮಾಡಬೇಕು ಅಂದರೆ ದೇಹದ ಪ್ರತಿಯೊಂದು ಭಾಗಕ್ಕೂ ಅಗತ್ಯದ ಪೋಷಕಾಂಶಗಳು ಬೇಕು. ನೀವು ಹೇಳ್ತಾ ಇದ್ದಂಗೆ, ಹೌದಲ್ಲ ಸರ್? ನಾವು ಹಾಕುವಂಥ ಇದು ಆ ಅಗತ್ಯ ಪೋಷಕಾಂಶಗಳು ಮನುಷ್ಯನ ದೇಹದಲ್ಲಿದ್ದಾಗ ಮಾತ್ರ ದೇಹದ ಎಲ್ಲ ಭಾಗಗಳು ಕೆಲಸ ಮಾಡ್ತವೆ. ಆವಾಗ ನಾವು ಆರೋಗ್ಯವಾಗಿರ್ತೀವಿ. ಈ ಪೋಷಕಾಂಶಗಳು ನಮಗೆ ಹೆಂಗೆ ಸಿಗ್ತವೆ? ನಾವು ತಿನ್ನುವಂಥ ಆಹಾರದಿಂದ. ಅಲ್ಲಿಗೆ ನನ್ನ ಆರೋಗ್ಯಕ್ಕೆ ಬೇಕಾಗಿರೋ ಪೋಷಕಾಂಶ ನಾ ತಿನ್ನೋ ಆಹಾರದಲ್ಲಿರಬೇಕು. ಆಹಾರ ಉತ್ಪಾದನೆ ಮಾಡೋದು ಗಿಡಗಳು ಅಂದರೆ ಅದು ಗಿಡದಲ್ಲೂ ಇರಬೇಕು, ಹೌದಲ್ಲ ಸರ್? ಸೊ ಗಿಡದಲ್ಲೇ ಆ ಪೋಷಕಾಂಶಗಳಿದ್ದಾಗ ಮಾತ್ರ ಗಿಡದ ಭಾಗಗಳು ಬೇರು, ಕಾಂಡ, ಎಲೆ, ಹೂವು, ಕಾಯಿ, ತೆನೆ ಕೆಲಸ. ಗಿಡಗಳಿಗೆ ಎಲ್ಲಿಂದ ಬರುತ್ತೆ ಪೋಷಕಾಂಶಗಳು? ಮಣ್ಣಿಂದ ಬರುತ್ತೆ. ಅಂದರೆ ನನ್ನ ಆರೋಗ್ಯಕ್ಕೆ ಬೇಕಾಗಿರೋ ಪೋಷಕಾಂಶಗಳ ಮೂಲ ಎಲ್ಲಿದೆ? ಮಣ್ಣಲ್ಲಿದೆ. ಮಣ್ಣಿಗೆ ಹೆಂಗೆ ಬರುತ್ತೆ? ನಾವು ಹಾಕುವಂಥ ಗೊಬ್ಬರ, ತಿಪ್ಪೆ ಗೊಬ್ಬರ, ಸಗಣಿ ಗೊಬ್ಬರ, ಹಸಿರೆಲೆ ಗೊಬ್ಬರ, ಭಾಳ ಚೆನ್ನಾಗಿ ಹೇಳಿದ್ರಿ ನೀವು ಉಜ್ಜಲ್, thank you. So ಅಂಥ ಗೊಬ್ಬರಗಳು ಮೂಲದಿಂದ ಬರುತ್ತೆ. ಹಾಗಂದ ತಕ್ಷಣ ನಾವು ತಿಪ್ಪೆ ಗೊಬ್ಬರ ಹಾಕಿದ ತಕ್ಷಣ ಏನು ಗಿಡದ ಬೇರುಗಳು ಹೋಗಿ ಗಬ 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 ಹೀರೋದಿಲ್ಲ, ಅದಿನ್ನ ಮೂಲ ಸ್ಥಿತಿನಲ್ಲೇ ಇರ್ತವೆ, ಹೌದಲ್ಲ ಸರ್? ಅವು ಪೋಷಕಾಂಶಗಳಾಗಿ ಪರಿವರ್ತನೆ ಮಾಡಬೇಕು ಅಂದರೆ ಒಂದು ದೊಡ್ಡ ಅದ್ಭುತ ಕಾರ್ಯ ಈ ಮಣ್ಣು ಒಳಗಡೆ ನಡಿಬೇಕು. ಏನದು? ಮಣ್ಣಲ್ಲಿರೋ ಜೀವಿಗಳು ಅದನ್ನು ತಿಂದು ಅದನ್ನು ಪೋಷಕಾಂಶಗಳಾಗಿ ಪರಿವರ್ತನೆ ಮಾಡಬೇಕು. ಈ ಒಂದು ಮಹಾನ್ ಕಾರ್ಯ ನಡೆಯುವಂಥದ್ದು. ಹಾಗಾಗಿ ಮಣ್ಣಲ್ಲಿ ಜೀವಿಗಳು ಇರೋದ್ರಿಂದ ಪೋಷಕಾಂಶ ಸೃಷ್ಟಿ, ಅದನ್ನು ಹೀರಿ ನಮಗೆ ಬೆಳೆಗಳ ಸೃಷ್ಟಿ, ಬೆಳೆಗಳಿಂದ ಆಹಾರದ ಸೃಷ್ಟಿ, ಆಹಾರ ಸೇವಿಸಿ ನಾವು ಆರೋಗ್ಯವಾಗಿದ್ದೇವೆ. ಹಾಗಾಗಿ ನನ್ನ ಆರೋಗ್ಯ ನೇರವಾಗಿ ಮಣ್ಣಿಗೆ, ಮಣ್ಣಿನ ಜೀವಿಗಳಿಗೆ ಸಂಬಂಧಪಟ್ಟಿದೆ.
ಸೂಪರ್.
ಸೊ ಹೀಗಾಗಿ ಮಣ್ಣನ್ನು ನಾವು ಇನ್ನು ಮುಂದೆ ಮಣ್ಣಿನ ಬಗ್ಗೆ ವ್ಯವಹಾರ ಮಾಡಬೇಕಾದ್ರೆ ಅದು ಬರೀ ಮಣ್ಣಲ್ಲ, ಅದು ಸಜೀವಿ ಮಣ್ಣು. ಮಣ್ಣಿನ ಜೊತೆ ನಾವೇನೇ ವ್ಯವಹಾರ ಮಾಡಿದ್ರು ಇನ್ನು ಮುಂದೆವಾಗಿ ಅದು ಸಜೀವಿ ಮಣ್ಣು ಅಂತ ನಾವು ಅಂದ್ಕೊಂಡ್ರೆ ಆವಾಗ ಮಣ್ಣಿನ ಬಗ್ಗೆ ನಮಗಿರುವಂಥ ದೃಷ್ಟಿಕೋನನೇ ಬದಲಾಗುತ್ತೆ.